ಇಬ್ಬರು ಹುಡುಗರು ಹಾಲಿನ ಬಗ್ಗೆ ಮಾತನಾಡುತ್ತಾರೆ. ಒಬ್ಬ, ಎಲ್ಲದಕ್ಕಿಂತ ಹೆಚ್ಚಿನ ಕ್ಯಾಲ್ಸಿಯಂ ಯಾವ ಹಾಲಿನಲ್ಲಿ ಇರುತ್ತೆ? ಇನ್ನೊಬ್ಬ, ಆ ಹಾಲಿನಲ್ಲಿ. ಹೌದಾ, ಅದು ಹೇಗೆ? ಗೊತ್ತಿಲ್ವಾ? ಅದರ ಮೇಲೆ ಬಾಯಿ ಇಡುತ್ತಲೇ ಮೂಳೆನೇ ಇಲ್ಲದೆ ಇರುವ ಜಾಗಕ್ಕೂ ಜೀವ ಬರುತ್ತೆ. ಅಂಕಲ್ ಹತ್ರ ಪಕ್ಕದ ಮನೆ ಹುಡುಗಿ ಹೋಗಿ ಹೇಳುತ್ತಾಳೆ, ಅಂಕಲ್, ನನ್ನ ಫ್ರೆಂಡ್ಸ್ ಎಲ್ಲ ನಿಂದು ನಿಂಬೆಹಣ್ಣು ಥರ ಇದೆ ಅಂತ ಹೇಳ್ತಾರೆ, ಅದನ್ನು ಕಿತ್ಲೆಹಣ್ಣು ಮಾಡೋದು ಹೇಗೆ ಹೇಳ್ಕೊಡ್ತೀರಾ? ಅಯ್ಯೋ, ದಿನ ಬಂದು ನಿಂಬೆಹಣ್ಣಿಗೆ ನನ್ನ ಹತ್ರ ಮಸಾಜ್ ಮಾಡಿಸ್ಕೊ, ಕಿತ್ಲೆ ಹಣ್ಣೇನು ಮಾವಿನ ಹಣ್ಣೇ ಆಗುತ್ತೆ. ಹುಡುಗಿ, ಲೋ, ಬಸ್ನಲ್ಲಿ ಯಾವಾಗಲೂ ನನ್ನ ಪಕ್ಕನೇ ಬಂದು ನಿಂತ್ಕೊಂತೀಯ ಹೇಗೆ? ಹುಡುಗ, ನಿನ್ನ ಪಕ್ಕ ನಿಂತ್ಕೊಂಡ್ರೆ ಕರೆಂಟ್ ಪಾಸ್ ಆಗುತ್ತೆ ಅದಕ್ಕೆ. ಹುಡುಗಿ, ಅದಕ್ಕೆ ಏನೋ ಸ್ಕೂಲ್ ಬರೋ ತನಕ ನಿಂದು ಲೈಟ್ ಕಂಬದ ಥರ ಎದ್ದಿರೋದು. ಡಾಕ್ಟ್ರೇ, ಸ್ವಲ್ಪ ದಿನ ನನಗೆ ಮಕ್ಕಳು ಬೇಡ, ಏನು ಮಾಡಬೇಕು? ಡಾಕ್ಟರ್, ಈ ಹೆಲ್ಮೆಟ್ ಬಳಸು. ಡಾಕ್ಟ್ರೇ, ಈ ಹೆಲ್ಮೆಟನ್ನು ನೀರಿನ ಜೊತೆ ತಗೋಬೇಕೋ ಇಲ್ಲ ಹಾಲಿನ ಜೊತೆ ತಗೋಬೇಕು? ಬಾಳೆಹಣ್ಣಿನ ಜೊತೆ ತಗೊಳಪ್ಪ, ಸರಿ ಹೋಗುತ್ತೆ.